ದೇವರ ಆಶೀರ್ವಾದ ಇದ್ರೆ ನಾವೆಲ್ಲರೂ ದೇವರ ಆಶೀರ್ವಾದ ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವೂ ಇಲ್ಲ ನೀವು ಇಲ್ಲ ರಾಜಕಾರಣಿಗಳು ಅಷ್ಟೇ ಜನರು ಅಷ್ಟೇ ರೈತರು ಅಷ್ಟೇ ಎಲ್ಲರೂ ಅಷ್ಟೇ ಯಾಕಂದ್ರೆ ಇಂತ ಸರ್ಕಾರಗಳು ನಂಬಿಕೊಂಡು ಪಾಪ ಜನರು ಬದುಕಕ್ಕಾಗಲ್ಲ ರೈತರು ಆಗಲ್ಲ ಆ ಒಂದು ಪರಿಸ್ಥಿತಿಗೆ ಬಂದಿದೆ ಇನ್ನೇನ್ ನೋಡ್ತೀನಿ ನೀವೆಲ್ಲ ನೋಡ್ತಾ ಇದ್ದೀನಿ ಬಹುಶಃ ಏನ್ ಹೇಳ್ತೀನಿ ಯಾಕೆ ಹೇಳ್ತೀನಿ ಅಂತಂದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮ ಇದು ಏಳು ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರೆ ಎರಡು ಮಾತು ಈ ಯಾವ್ದೋ ಒಂದು ಗ್ಯಾರಂಟಿ ಇಟ್ಬಿಟ್ಟು ಜನರನ್ನೆಲ್ಲ ಹಾಳು ಮಾಡ್ಬಿಟ್ಟು ನಮ್ಮ ರಾಜ್ಯನ ಲೂಟಿ ಹೊಡಿಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದ ನಮ್ಮ ಕಣೇನು ನಾಗರಾಜನ್ ಅವ್ರೆ ನಮ್ಮ ರಘುಪತ್ ರೆಡ್ಡಿ ಅವ್ರೆ ಈ ಒಂದು ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂತ ನಮ್ಮ ಸಚ್ಚಣ್ಣವರೇ ಅವ್ರೆ ಅದೇ ರೀತಿ ಕಿಶೋರ್ ಅವರೇ ನಮ್ಮ ಡಿ ಸಿ ಸಿ ಸುಮಾರು ಏನು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ಗಣ್ಯರು ಬಹುಶಃ ನಾವು ಆಗ್ಲೇ ನೋಡ್ತಿದ್ದಾಗ ಜನ ಕಡಿಮೆ ಇದ್ರು ಬಹುಶಃ ಮಳೆಯ ಒಂದು ಕಾರಣದಿಂದ ಇರ್ಬೋದು ಅಂತ ಹೇಳಿ ಅಂದ್ಕೊಂಡ್ವಿ ಮಳೆಯನ್ನು ಸಹ ನಿಂತಿದೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರ ಒಂದು ಆಶೀರ್ವಾದ ಸುಮಾರು ವರ್ಷಗಳಿಂದ ಏನು ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ ಬಹುಶಃ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಲಿ ನಮ್ಮ ಸತ್ಯಣ್ಣವ್ರು ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ ಏನು ಈ ಒಂದು ಕಾರ್ಯಕ್ರಮಕ್ಕೆ ಏನು ಸುತ್ತಮುತ್ತಲಿನ ಎಲ್ಲ ಪಂಚಾಯಿತಿ ಮುದುಗಿರಿ ಪಂಚಾಯಿತಿ ಎಲ್ಲ ಗ್ರಾಮಸ್ಥರು ಬಂದಿದಿರಿ ಅವ್ರಿಗೂ ಸಹ ಈ ಒಂದು ದೇವಿಯ ಒಂದು ದೇವರ ಒಂದು ಆಶೀರ್ವಾದ ಇರಲಿ ಮಳೆ ಬೆಳೆ ಚೆನ್ನಾಗಾಗ್ಲಿ ಏನ್ ಮುಂದಿನ ದಿನಗಳಲ್ಲಿ ಒಳ್ಳೆ ಟಮಾಟೆ ಬೆಲೆ ಏರ್ಲಿಂತ ಸಂದರ್ಭದಲ್ಲಿ ಹೇಳ್ತಾ ದೇವರ ಆಶೀರ್ವಾದ ಇದ್ರೆ ನಾವೆಲ್ಲರೂ ದೇವರ ಆಶೀರ್ವಾದ ಇಲ್ಲದೆ ಇದ್ದ ಪಕ್ಷದಲ್ಲಿ ನಾವು ಇಲ್ಲ ನೀವು ಇಲ್ಲ ರಾಜಕಾರಣಿಗಳು ಅಷ್ಟೇ ಜನರು ಅಷ್ಟೇ ರೈತರು ಅಷ್ಟೇ ಎಲ್ರು ಅಷ್ಟೇ ಯಾಕಂದ್ರೆ ಇಂತ ಸರ್ಕಾರಗಳು ನಂಬಿಕೊಂಡು ಪಾಪ ಜನರು ಬದುಕಕ್ಕಾಗಲ್ಲ ರೈತರು ಬದುಕಕ್ ಆಗಲ್ಲ ಆ ಒಂದು ಪರಿಸ್ಥಿತಿಗೆ ಬಂದಿದೆ ಇನ್ನೇನು ನೋಡ್ತೀನಿ ನೀವೆಲ್ಲ ನೋಡ್ತಾ ಇದ್ದೀನಿ ಬಹುಶಃ ಏನ್ ಹೇಳ್ತೀನಿ ಯಾಕೆ ಹೇಳ್ತೀನಿ ಅಂತಂದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮ ಇದು ಏಳು ಈ ದೇವರ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು ಎರಡು ಮಾತು ಈ ಯಾವ್ದೋ ಒಂದು ಗ್ಯಾರಂಟಿಟ್ಬಿಟ್ಟು ಜನರನ್ನೆಲ್ಲ ಹಾಳು ಮಾಡ್ಬಿಟ್ಟು ನಮ್ಮ ರಾಜ್ಯನ ಲೂಟಿ ಹೊಡಿಯುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ಬಡವರು ರೈತರು ಯಾರು ಬದುಕಂಗಿಲ್ಲ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಬಹುಶಃ ಒಂದೇ ಒಂದು ಕೆಲಸನೂ ಆಗೋದಿಲ್ಲ ಒಂದೇ ಒಂದು ಕೆಲಸ ಮಾಡ್ಲಿಕ್ಕೂ ಆಗೋದೂ ಇಲ್ಲ ಏನಪ್ಪಾಪ ನಮ್ಮ ಶಾಸಕರೇನೋ ಕಷ್ಟ ಪಟ್ಟೇನೋ ಶ್ರಮ ವಹಿಸಿ ಏನೋ ಒಂದು ಹಂಗು ಶಕ್ತಿ ಮೀರಿ ಓಡಾಡ್ತಿದಾರೆ ಬಹುಶಃ ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇಲ್ಲ ಇನ್ನ ಜನತಾ ಜನ ಜೆ ಡಿ ಎಸ್ ನಮ್ಮ ಶಾಸನ ಆಗಿರೋ ಸಂದರ್ಭದಲ್ಲಿ ಇವ್ರಿಗೆ ಇಲ್ಲಿ ಕೊಡ್ತಾರೆ ಇಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಜನ ನಿಮ್ ಮುಂದೆ ಎಚ್ಚೆದೇಕು ಎಚ್ಚೆತ್ಕೋಬೇಕು ಜನ ಯಾರಿಗೆ ಆಯ್ಕೆ ಮಾಡಿದ್ರೆ ಎಂತವನ್ನು ನಾವು ಸೂಚಿಸಿದ್ರೆ ಯಾರಿಂದ ಅನುಕೂಲ ಆಗತ್ತದೆ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ದೇವರ ಆಶೀರ್ವಾದ ಕೊಡ್ಲಿನ್ ದೇವ್ರಿಗೆ ಸಂದರ್ಭದಲ್ಲಿ ಅಂತ ಏನ್ ನಾಲ್ಕು ಮಾತಾಡ್ ಹಾಕೋದಕ್ಕೆ ತೊಮ್ಮೆ ಎಲ್ರಿಗೂ ಒಂದಿಷ್ಟ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ